ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ನೀವು ಪೊಸಿಷನ್ಸ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ BANK NIFTY ಎಕ್ಸ್ಪೈರಿ ಕೂಡ ಇದೆ, ಅದಕ್ಕೆ ಏನಾದ್ರು ಪ್ಲಾನ್ ಮಾಡ್ಬೋದಾ ಅನ್ನೋದು ಕೂಡ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಇಲ್ಲಿ. ಓಕೆ, ನಿಫ್ಟಿ ಫಸ್ಟ್ ಇಂದ ಶುರು ಮಾಡ್ತೀನಿ, ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂದ್ರೆ. ಓಕೆ, ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀನಿ, ನಾನು ನಿಮಗೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬಿಡ್ತೀನಿ. ಓಕೆ, ಅದಕ್ಕಿಂತ ಮುಂಚೆ ಫಸ್ಟ್ ಡೇ ಕ್ಯಾಂಡಲ್ ಕರ್ಕೊಂಬಂದು ತೋರಿಸ್ತೀನಿ ಏನಾಗಿದೆ ಡೇ ಆಂಗಲ್ ಅಲ್ಲಿ. ಎಸ್, ಡೇ ಆಂಗಲ್ ಏನಾಗಿದೆ ಅಂದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ರಿಕವರಿ ಮಾಡೋ ಪೊಸಿಷನ್ ಅನ್ನು ತೋರಿಸಿದೆ. ಆಲ್ಮೋಸ್ಟ್ ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರ ಅಂದ್ರೆ ಒಂದು ಐವತ್ತು ಅರವತ್ತು ಪಾಯಿಂಟ್ ಕೆಳಗಡೆನೂ ಕ್ಲೋಸ್ ಕೊಟ್ಟಿದ್ದಾನೆ. ಓಕೆ, ಇದೊಂದು ಗೊತ್ತಾಗ್ತದೆ. ಮತ್ತು ಮೂವಿಂಗ್ ಅವರೇಜ್ ಹಾಕಿದ್ರೆ ಏನು ಗೊತ್ತಾಗ್ಬೋದಾ? ಸೊ ನಥಿಂಗ್, ಮೂವಿಂಗ್ ಅವರೇಜ್ ಬಗ್ಗೆ ಏನು ಅಂತ ಡೀಟೇಲ್ ಇಲ್ಲ, because twenty one thousand six hundred ಆಸ್ಪಾಸ್ ಏನು ನಿಫ್ಟಿದು ಮೂವಿಂಗ್ ಅವರೇಜ್ ಕುತ್ಕೊಂಡ್ರಿಂದ ಯಾವುದೇ ರೀತಿ ಒಂದು ಪ್ರಾಬ್ಲಮ್ಸ್ ಇಲ್ಲ. ಓಕೆ, ನಾನೇನ್ ಮಾಡ್ತೀನಿ, ಈಗ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ using one hour chart. One hour chart ಅಲ್ಲಿ ಬಂದ್ಬಿಟ್ರೆ ಏನ್ ಗೊತ್ತಾಗುತ್ತೆ? ಸಿ here important ಆಗಿ ನೋಡ್ಕೊಳ್ರಿ, ನಾವು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? ಎಸ್, ನಿನ್ನೆ ಕೂಡ ಇದೇ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ, ಅದನ್ನ ಇವತ್ತು ಮಾರ್ಕೆಟ್ ರೆಸ್ಪೆಕ್ಟ್ ಕೊಟ್ಟಿದೆ, ಅದ್ರ ಕೆಳಗಡೆ ಬಂದಿಲ್ಲ. ಒಂದು ಇದೊಂದು ಗೊತ್ತಾಯ್ತು. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಒಂದು ರೆಸಿಸ್ಟೆನ್ಸ್ ಲೈನ್ ಹಾಕೋಬೋದಾ ಏನು ಅಂತ ನೋಡ್ಕೊಟ್ರಿ. ಇದು ಆಲ್ ಟೈಮ್ ಹೈ ಇದೆ. ನಾನು ಏನ್ ಮಾಡ್ತೀನಿ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಮಾರ್ಕ್ ಕೊಟ್ಕೋತೀನಿ, ಯಾವುದು twenty two thousand one twenty. So immediate ಒಂದು ರೆಸಿಸ್ಟೆನ್ಸ್ ಡ್ರಾ ಮಾಡ್ಬೇಕಲ್ಲ. Yes sir, you can see. Okay, ಈ ಜಾಗ ನಾವು ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡೋಣ. ಯಾವ್ದು ಸರ್ ಇದು? Twenty one thousand nine fifty ಅಥವಾ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ ಅಂತ ತಿಳ್ಕೊತೀರಿ. ಯಾಕೆ ತಿಳ್ಕೊಟ್ರೆ ಒಂದೇ ಒಂದು ಪಾಯಿಂಟ್ ತಿಳ್ಕೊಟ್ರೆ, ಮಾರ್ಕೆಟ್ ಈ ಜಾಗವನ್ನ ಟೆಸ್ಟ್ ಮಾಡಿದ್ದೇನಿದೆ ಫಸ್ಟ್ ಟೈಮ್ ಆಗಿತ್ತು, ಅಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗ್ತಾ ಇದ್ದಾನೆ. ಸೊ ರಿಜೆಕ್ಷನ್ ಆಗ್ತಾ ಇದೆ ಅಂದ್ರೆ twenty two thousand is going to be major resistance level. Done. Okay, in case market ಹೆಂಗಿದ್ರು twenty one nine thirty one ಏನೋ ಕ್ಲೋಸ್ ಆಗಿದ್ದಾನೆ, ಬಂದು twenty one eight fifty touch ಆಗಿ ಮತ್ತೆ ಯಾಕೆ ಮೇಲ್ಗಡೆ ಹೋಗ್ಬೋದು? ಇದೇ ರೀತಿ ಚಿಂತೆ ಮಾಡ್ಬೋದಲ್ಲ, ಈಗ ಥಿಂಕ್ ಮಾಡ್ಬೋದಲ್ಲ ನಾವು. ಓಕೆ, ಎನಿವೇ ಒನ್ ಅವರ್ ಈ ರೀತಿ ಥಿಂಕ್ ಮಾಡಿದ್ರಿ. ನಾನೇನ್ ಮಾಡ್ತೀನಿ, ಸ್ಮಾಲ್ ಟೈಮ್ ಫ್ರೇಮ್ ಕರ್ಕೊಂಬರ್ತೀನಿ ಹದಿನೈದು ನಿಮಿಷ. ಹದಿನೈದು ನಿಮಿಷಕ್ಕೆ ಬಂದ್ರೆ ಇಂಪಾರ್ಟೆಂಟ್ ಆಗಿ ಕಾಣೋದು ಏನಿದೆ, ಸ್ವಲ್ಪ ಕಣ್ಣಿಗೆ ನೀವು ಜಾಸ್ತಿ ಒತ್ತು ಕೊಟ್ರೆ ಗೊತ್ತಾಗ್ತದೆ. ಸಿ, ಅದು ಶೋಲ್ಡರ್ ತರ ಕಾಣ್ತಾ ಇದೆ, ಹೆಡ್ ತರ ಕಾಣ್ತಾ ಇದೆ, ಇನ್ನೊಂದು ಶೋಲ್ಡರ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಗೊತ್ತಾಗ್ತದೆ. ಸೊ ಒಂದ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಅರೌಂಡ್ ಅರೌಂಡ್ ಸರ್ ನಾವು ಇಲ್ಲಿಂದ ಪ್ರೈಸ್ ರೇಂಜ್ ಹಾಕೋಣ. ಸೊ ಪ್ರೈಸ್ ರೇಂಜ್ ಹಾಕಿದ್ರೆ ಎಲ್ಲಿ ಗೊತ್ತಾಗುತ್ತೆ ಸರ್, ಇದು ಹೆಡ್ ಹೆಡ್ ಇಂದ ನಾವು ಪಾದದವರೆಗೂ ಹಾಕಿದ್ರೆ ಅರೌಂಡ್ ಒನ್ ಪರ್ಸೆಂಟ್ ಆಸ್ಪಾಸು ಬರುತ್ತೆ, ಅಂದ್ರೆ ಎರಡು ನೂರ ಇಪ್ಪತ್ತೆರಡು ಪಾಯಿಂಟ್ ಮೇಲ್ಗಡೆ ಹೋಗ್ಬೋದು ಅಂತ ವಿಚಾರ ಇದೆ. So around around twenty two thousand two hundred ವರೆಗೂ ಹೋಗಬಹುದು ಅನ್ನೋ ಸೂಚನೆ ಇದೆ as per head and shoulder pattern. Okay, ಇದೊಂದು ಗೊತ್ತಾಯ್ತಾ? ಡನ್. ನಾ ಏನ್ ಮಾಡೋಣ, ಈಗ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ಓಪನ್ ಆಗುತ್ತೆ ಮಾರ್ಕೆಟ್ ಅಂದ್ರೆ ಫ್ಲಾಟ್ ಓಪನ್ ಆಗಲಿ, twenty one nine sixty open ಆಗಲಿ, ಬ್ರೇಕ್ಔಟ್ ಆಗಲಿ, ಹೈಯರ್ ಲೋ ಮಾಡಲಿ, ನಾವು ಎಂಟ್ರಿ ತಗೊಳ್ಳೋಣ. As per head and shoulder pattern first target twenty two thousand one twenty, ಆಮೇಲೆ twenty two thousand two hundred ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ಇಲ್ಲ ಮಾರ್ಕೆಟ್ ಈಗ ನಿಮಗೆ ಹೆಂಗಿದ್ರು ಈ ರೀತಿ ಓಪನ್ ಆಗಲ್ಲ, ಗ್ಯಾಪ್ ಡೌನ್ ಓಪನ್ ಆದ ಸರ್. ಓಕೆ, ಇಲ್ಲಿ ಓಪನ್ ಆದ ಅಂದ್ರೆ ಒಂದು ಕೆಲಸ ಮಾಡಿ, ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂದ್ರೆ either it is going to be negative or positive ಅನ್ನೋದ್ಮೇಲೆ ನಿಮ್ ಥಿಂಕ್ ಇರಬೇಕು. ಓಕೆ, ಪಾಸಿಟಿವ್ ಆಗ್ತಿದ್ದಾನೆಪ್ಪ ಗ್ಯಾಪ್ ಡೌನ್. ಓಕೆ, ಇದು ಮೈಲ್ಡ್ ಗ್ಯಾಪ್ ಡೌನ್ ಇದೆ, twenty one thousand eight eighty ಇದೆ, ಇದನ್ನು ಕ್ಯಾಚಪ್ ಆಗ್ಲಿಕ್ಕೆ ಬಿಡಿ. ಓಕೆ, ಇದು ಕ್ಯಾಚಪ್ ಆಗಿ ಇದು ಮೇಲ್ಗಡೆ ಬ್ರೇಕ್ಔಟ್ ಕೊಟ್ಟು ಹೈಯರ್ ಲೋ ಮಾಡ್ತಾ ಅಂದ್ರೆ yes, you can take the trade. Okay, ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದಾನೆ, ಹೋಲ್ಡೇ ಮಾಡ್ತಾ ಇಲ್ಲ, ನೆಗೆಟಿವ್ನೇ ಇದೆ ಅಂದ್ರೆ ಮಾರ್ಕೆಟ್ ಸ್ಲೋಲಿ ಬಂದು ಟ್ವೆಂಟಿ ಒನ್ ಏಟ್ ಫೋರ್ಟಿ ಅಥವಾ eight fifty level trend line support ತಗೊಳ್ತಾನೆ. ಅದ್ರ ಜೊತೆ ಜೊತೆಗೆ ಇನ್ನೊಂದು ಸಪೋರ್ಟ್ ಇದೆ. ಸೊ ಈ ಸಪೋರ್ಟ್ ತಗೊಳ್ಳೋ ಮೂಲಕ ಮಾರ್ಕೆಟ್ ಮತ್ತೆ ವಾಪಸ್ ಮೇಲ್ಗಡೆ ರೆಸ್ಯೂಮ್ ಆಗಬಹುದು ಅಂತ ಚಾನ್ಸ್ ಇದೆ. ಓನ್ಲಿ ನೆಗೆಟಿವಿಟಿ ಯಾವಾಗ ನೀವು ಕ್ರಿಯೇಟ್ ಮಾಡಬಹುದು ಅಂದ್ರೆ ತಿಳ್ಕೊಟ್ರಿ. ನಾವೇನ್ ಮಾಡ್ತಾನೆ, ಸ್ವಲ್ಪ ಝೂಮ್ ಔಟ್ ಹಾಕಿ ತೋರಿಸ್ತೀನಿ, ಇಲ್ಲಿ ಸಪೋರ್ಟ್ ಇದೆಯಾ ಅಂತೇಳಿ. ಸಿ, ನಾ ಇನ್ನೊಂದು ಹಾಕೋತೀನಿ, ಇಲ್ಲಿ ಲೈನ್ ಸಿಯರ್. ಓಕೆ, ಇದು ಸಪೋರ್ಟ್ ತರ ಅನಿಸ್ತಾ ಇಲ್ವಾ ಥಿಂಕ್ ಮಾಡಿ. ಯಾಕೆ see here earlier rejection, earlier rejection, support, and again today also this support. ಇದು ಯಾವ level? Twenty one eight hundred. Only market twenty one eight hundred ನ ಬ್ರೇಕ್ ಡೌನ್ ಮಾಡಿಬಿಟ್ಟು ಲೋವರ್ ಹೈ ಮಾಡಿದ್ರೆ yes sir, then you can go for sell. Take a target for twenty one six hundred because twenty day moving average ಇದೆ. Take a trade for twenty one five hundred. ಆವಾಗ ಥಿಂಕ್ ಮಾಡ್ತೀರಿ. ಅಲ್ಲಿವರೆಗೂ ಇನ್ ಕೇಸ್ ಇಲ್ಲೇ ಆಟ ಆಡಿಸ್ತಿದ್ದಾನಪ್ಪ ಅಂದ್ರೆ no sir, you cannot take a trade easy sell position. Either ನೀವು ಏನ್ ಮಾಡ್ಬೋದು, ಇಲ್ಲಿ ಕಾಲ್ ಸೆಲ್ ತಗೊಳ್ಳಿಕ್ಕೆ ಈಸಿ ಆಗ್ತದೆ. Because ನಾವೇನ್ ಏನ್ ಮಾಡ್ಬೋದು, out of money call sell ಮಾಡೋದ್ರಿಂದ ಟೈಮ್ ಡಿಕೆ ಅಂತ ದುಡ್ಡು ಮಾಡ್ಕೋಬಹುದು. ಓಕೆ, ಈ ರೀತಿ ಥಿಂಕ್ ಮಾಡ್ತೀರಿ. ಇನ್ ಕೇಸ್ ಗ್ಯಾಪ್ ಡೌನ್ ಆಗಿದೆ ಅಂದ್ರೂ ಕೂಡ ಇದೇ ರೀತಿ ಪ್ಯಾಟರ್ನ್ ಆಗಿದ್ರೆ ನೀವು ಎಂಟ್ರಿ ತಗೋಬಹುದು. ಇಲ್ಲ ಗ್ಯಾಪ್ ಅಪ್ ಆದ ಅಂದ್ರೆ ಆಬ್ವಿಯಸ್ಲಿ ಸರ್, ಈಗ ಹೆಂಗಿದ್ರು twenty one nine thirty eight close ಆಗಿದ್ದಾನೆ ಮಾರ್ಕೆಟ್. ನಾಳೆ ಒಂದು ಐವತ್ತರಿಂದ ಅರವತ್ತು point sir, around twenty two thousand fifteen ಅದು ಓಪನ್ ಆದ. ಸಿ, ಫಸ್ಟ್ ಆಫ್ ಆಲ್ ನಾವು ಏನ್ ಮಾಡಿದ್ವಿ, ಇಲ್ಲಿ ಸೆಲ್ ಇದೆ, ನಾವೇನ್ ಮಾಡೋಣ, ಇದನ್ನ ಟ್ರಾವೆಲ್ ಆಗ್ಲಿಕ್ಕೆ ಬಿಡೋಣ twenty two thousand one twenty ವರೆಗೆ. ಇಲ್ಲಿ ಏನ್ ಆಕ್ಷನ್ ಮಾಡುತ್ತೆ, ಇಲ್ಲಿ ಆಲ್ರೆಡಿ ಒಂದು ಟಾಪ್ ಇದೆ, ಇಲ್ಲಿ ಇನ್ನೊಂದು ಟಾಪ್ ಮಾಡ್ತಿದಾನಪ್ಪ ಅಂದ್ರೆ ಇಲ್ಲಿ ಸೆಲ್ಲಿಂಗ್ ಪೊಸಿಷನ್ ಸಿಗ್ತಾ ಇದ್ರೆ ಯಾವ್ದೇ ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಿದ್ದಾನೆ ಐದು ನಿಮಿಷದಲ್ಲಿ ಬೇರಿಶ್ ಎಂಗಲ್ಫಿಂಗು ಅಥವಾ ನಿಮ್ಗೆ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಟ್ ಕ್ರಿಯೇಟ್ ಮಾಡ್ತಾ ಇದ್ದಾನೆ ಅಥವಾ ಲೋವರ್ ಹೈ ಕ್ರಿಯೇಟ್ ಆಗ್ತಾ ಇದೆ, then you can take a trade for twenty two thousand. So ನೂರ ಇಪ್ಪತ್ತು ಪಾಯಿಂಟ್ ಟಾರ್ಗೆಟ್ ಮಾಡ್ಬೋದು. ಇಲ್ಲ ಇನ್ನೊಂದು ಆಂಗಲ್ ಅಲ್ಲಿ ಏನಾಗ್ಬೋದು, ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡ್ಕೊಂಡ ಹೋಗ್ತಿದ್ದಾನೆ ಅಂದ್ರೆ obviously sir then easy trade, because ನಮ್ಮ ಮೇಲ್ಗಡೆ ಯಾವುದೇ ರೆಸಿಸ್ಟೆನ್ಸ್ಗಳು ಇಲ್ಲ. ಸೊ ಬೆಸ್ಟ್ ಪೊಸಿಷನ್ ಯಾವ್ದಪ್ಪ ನಮಗೆ ನಾನು ಥಿಂಕ್ ಮಾಡೋದ್ ಪ್ರಕಾರ ಅಂದ್ರೆ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಲಿ, ಒಂದು ಐವತ್ತೊಂದು ಅರವತ್ತು ಪಾಯಿಂಟ್ ಓಪನ್ ಆಗಲಿ, ಟ್ವೆಂಟಿ ಟೂ ತೌಸಂಡ್ ಮೇಲೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕೊಟ್ಟ ಅಂದ್ರೆ ಈಸಿ ಟ್ರೇಡ್ ಇದೆ, easy to twenty two one twenty. So this is very important plan. Okay, ಇಲ್ಲಿ ಕ್ವಾಂಟಿಟಿ ಸೈಜ್ ಕೂಡ ನೀವು ಮಾರ್ಜಿನಲ್ಲಿ ಜಾಸ್ತಿ ಮಾಡ್ಬೋದು. ಬಟ್ ಇಲ್ಲಿ ಇನ್ ಕೇಸ್ ಇಲ್ಲಿಂದ ಬಾಯಿಂಗ್ ಇನಿಷಿಯೇಟ್ ಮಾಡ್ತಾನೆ, ಇಲ್ಲಿ ಮಾರ್ಜಿನಲ್ಲಿ ಏನ್ ಮಾಡ್ತೀರಿ, ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡ್ತೀರಿ. ಎಸ್, ಇನ್ ಕೇಸ್ ಇದನ್ನ ಬ್ರೇಕ್ ಡೌನ್ ಆಗ್ತದೆ, ಮಾರ್ಜಿನಲ್ ಕ್ವಾಂಟಿಟಿ ಸೈಜ್ ಅನ್ನ ಜಾಸ್ತಿ ಮಾಡ್ತೀರಿ. ಈ ರೀತಿ ನೀವು ಪೊಸಿಷನ್ ಸೈಜಿಂಗ್ ನ ಅಡ್ಜಸ್ಟ್ ಮಾಡ್ಕೋತೀರಿ. Let's go to the option chain. Option chain ಏನ್ ಹೇಳುತ್ತೆ? So obviously twenty two thousand ಆಸ್ಪಾಸ್ ಬಂದಿರೋದ್ರಿಂದ ಅಲ್ಲಿ ಓ I data ಸ್ವಲ್ಪ ಹೆಚ್ಚು ಕಡೆ ನೋಡುವುದು ನಮಗೆ ಇಂಪಾರ್ಟೆಂಟ್ ಇದೆ. ಸಿ, ಟ್ವೆಂಟಿ ಟೂ ತೌಸಂಡ್ಗೆ ಐವತ್ತೊಂದು ಲಕ್ಷನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಅದನ್ನ ಬಿಟ್ಬಿಟ್ರೆ ಡೈರೆಕ್ಟ್ ಆಗಿ ಕಾಣೋದು twenty two thousand one hundred. ನಮ್ಮ ಟೆಕ್ನಿಕಲ್ ಚಾರ್ಟ್ ಪ್ರಕಾರ twenty two thousand one twenty major resistance ಇದೆ.
ಅದನ್ನ ದಾಟಿದ್ರೆ twenty two two hundred. So ಈಗ ಪ್ರತಿಯೊಂದು ಹಂಡ್ರೆಡ್ ಪಾಯಿಂಟ್ಗೆ ಹೈಯೆಸ್ಟ್ ವೈ ರೈಟಿಂಗ್ ಆಗ್ತಾ ಇದೆ. ಸೊ ಒಂದೊಂದು ಲೆವೆಲ್ ದಾಟ್ತಾ ಇದ್ರೆ ನಾವು ಒಂದೊಂದು ಲೆವೆಲ್ಗೆ ಟಾರ್ಗೆಟ್ ಮಾಡಬಹುದು ಅಂತ ಗೊತ್ತಾಗ್ತಾ ಇದೆ. ಎನಿವೆ, ಕೆಳಗಡೆ ನೋಡಿ ಸರ್, ಟ್ವೆಂಟಿ ಒನ್ ನೈನ್ ಹಂಡ್ರೆಡ್ಗೆ ಆಲ್ಮೋಸ್ಟ್ ಸಿ ಅರವತ್ತ್ ಮೂರು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. Compare to the call writers, call writers compare ಮಾಡಿದ್ರೆ ಪುಟ್ ರೈಟರ್ಸ್ ಸ್ವಲ್ಪ ಹೋಲ್ಡ್ ಪೊಸಿಷನ್ ಜಾಸ್ತಿ ಇದೆ ಅಂತ ಗೊತ್ತಾಗ್ತದೆ. ಅಂದ್ರೆ ಅವರು ಮೇಲ್ಗಡೆ ಪುಷ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಗೊತ್ತಾಗ್ತದೆ. ಇನ್ನೊಂದು ಕೆಳಗಡೆ ಬನ್ನಿ sir, in case twenty one nine hundred break down ಮಾಡಿದಾನಂದ್ರೆ so slow movement ಆಗ್ಬೋದು. Because twenty one eight hundred ಆಗಲಿ ಅಥವಾ ಟ್ವೆಂಟಿ ಒನ್ ಸೆವೆನ್ ಫಿಫ್ಟಿಗೆ, ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ಗೆ ಹೈಯೆಸ್ಟ್ ಓ ಐಗಳು ಕುತ್ಕೊಂಡು ಕುತ್ಕೊಂಡಿವೆ. ಎನಿವೆ, ಓ ಐಗಳು ಡೇಟಾ ನೋಡಿದ್ರೆ ಒಂದು ಲೆವೆಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಪುಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಓ I ಇದ್ದಂಗೆ ಕಾಣ್ತದೆ. ಸೊ ಪ್ರೊಬಾಬಿಲಿಟಿ ಏನಿದೆ, ಮಾರ್ಕೆಟ್ ನಮಗೆ ಮೇಲ್ಗಡೆ ಹೋಗ್ಬೋದು, ಸೈಡ್ ವೇಸ್ ಟು ಅಪ್ ಆಗ್ಬೋದು. ಇಲ್ಲ ಅಂದ್ರೆ ಟ್ವೆಂಟಿ ಟೂ ತೌಸಂಡ್ ದಾಟಿದಾನಂದ್ರೆ sir twenty two one hundred, twenty two hundred easy ಇದೆ ಅಂತ ಓ I data ನೋಡಿ ಅರ್ಥ ಮಾಡ್ಕೋತೀರಿ. Let's go to the bank Nifty. ನೀವು ಯಾವ ಬ್ಯಾಂಕ್ ನಿಫ್ಟಿನಲ್ಲಿ ಯಾವ ರೀತಿ ಪೊಸಿಷನ್ ಮಾಡ್ತೀರಿ, because ನಾಳೆ ಎಕ್ಸ್ಪೈರ್ ಇದೆ. ಓಕೆ, ಫಸ್ಟ್ ಆಫ್ ಆಲ್ ನೀನೇ ಏನ್ ಡಿಸ್ಕಷನ್ ಮಾಡಿದ್ವಿ, ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, forty five thousand six hundred level break down ಆಗಿ ಲೋವರ್ ಹೈ ಆದ್ರೆ ಮಾತ್ರ ಟ್ರೇಡ್ ಮಾಡೋಣ ಅಂತ ಡಿಸ್ಕಷನ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಅದನ್ನ ಮಾಡ್ಲಿಲ್ಲ. ನೀವು ಐದು ನಿಮಿಷದಲ್ಲಿ ಹೋಗಿ ನೋಡಿದ್ರು ಕೂಡ ಅದೇ ರೀತಿ ಗೊತ್ತಾಗ್ತದೆ, forty five six hundred market break ಮಾಡಿಲ್ಲ. ಬ್ರೇಕ್ ಮಾಡಿದಾನೆ, ಆದ್ರೆ ಹೈ ಲೋವರ್ ಹೈ ಮಾಡೇ ಇಲ್ಲ. ಎನಿವೆ, ಇದನ್ನ ಹಂಗೆ ಇಟ್ಕೋತೀನಿ, ಡೇ ಆಂಗಲ್ ಬರ್ತೀನಿ. ಡೇ ಆಂಗಲ್ ಬಂದ್ರೆ ನಮ್ಗೆ ಇಂಪಾರ್ಟೆಂಟ್ ಏನ್ ಕಾಣುತ್ತೆ, ಸಿಯರ್ ಮಾರ್ಕೆಟ್ ಏನ್ ಮಾಡಿದಾನೆ, ಈಗ ಒಂದು ರೆಸಿಸ್ಟೆನ್ಸ್ ನಲ್ಲಿ ಫೇಸ್ ಮಾಡ್ಕೋತಿದ್ದಾನೆ, ಒಂದು ಸಪೋರ್ಟ್ ಫೇಸ್ ಮಾಡ್ತಿದ್ದಾನೆ, ಒಂದು ಫೋರ್ಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ರೆಸಿಸ್ಟೆನ್ಸ್ ಇದೆ, ಅದು forty six thousand three hundred. ನಾನೇನ್ ಮಾಡ್ತೀನಿ, ಕೆಳಗಡೆ ಒಂದು ಏನ್ ಮಾಡ್ತೀನಿ, ಹಾರಿಜಾಂಟಲ್ ಲೈನ್ ಹಾಕೋತೀನಿ. ಇಂಪಾರ್ಟೆಂಟ್ ಯಾವ್ದು sir, forty five thousand six hundred level ಇವತ್ತು ಅಲ್ಲೇ ನಿಂತ್ಕೊಂಡಿದ್ದ. So major two levels. Okay, ಈ ಮೇಜರ್ ಟೂ ಲೆವೆಲ್ಸ್ ಒಳಗಡೆ ನಾವು ಪ್ಲಾನ್ ಹೆಂಗ್ ಮಾಡ್ತೀವಿ. Let's go to thirty minutes. Thirty minutes ಹೋಗಿ ನೋಡ್ರಿ ಮಾರ್ಕೆಟ್ ನಲ್ಲಿ ಏನಾಗಿದೆ. ಮಾರ್ಕೆಟ್ ಇಲ್ಲಿ ಕಾನ್ಸಲ್ಟೇಷನ್ ಮಾಡ್ತಿದ್ದಾನೆ, ಟರ್ನಿಂಗ್ ಫೇಸಸ್ ನ ತೋರಿಸ್ತಿದ್ದಾನೆ. ಟರ್ನಿಂಗ್ ಫೇಸ್ ಅಂದ್ರೆ ಏನು ಸರ್, ಮಾರ್ಕೆಟ್ ಕೆಳಗಡೆ ಬೀಳ್ತಿದ್ದಾನೆ, ಬಟ್ ಇಂಟೆನ್ಸಿಟಿ ಇಲ್ಲಿ ಸೆಲ್ಲಿಂಗ್ ಕಡಿಮೆ ಆಗಿದೆ, ಸೆಲ್ಲಿಂಗ್ ಕಮ್ಮಿ ಆಗಿದೆ, ಬಟ್ ಬಯರ್ಸ್ ಬರ್ತಿದ್ದಾರೆ, ಸ್ವಲ್ಪ ಟೈಮ್ ತಗೋತಿದ್ದಾರೆ ಅಂತ ಗೊತ್ತಾಗ್ತದೆ. ಸೊ ಟೈಮ್ ತಗೊಳ್ಳೋದ್ರೆ ಸರ್ ಆಲ್ಮೋಸ್ಟ್ ಇನ್ನು ನಾಳೆ ಕೂಡ ಒಂದು ಅರ್ಧ ದಿನ ದಿನ ತಿನ್ಕೊಂಡು ಮಾರ್ಕೆಟ್ ಇನ್ ಬ್ರೇಕ್ಔಟ್ ಮಾಡ್ತಿದ್ದಾನೆ. Yes sir, forty five eight hundred ಮೇಲೆ ನಿಂತ್ಕೋತಿದ್ದಾನೆ ಅಂದ್ರೆ easy go to forty six thousand, forty six thousand three hundred ಅಂತ ಗೊತ್ತಾಗ್ತದೆ ಈ ಆಂಗಲ್ ಮೇಲೆ ಥಿಂಕ್ ಮಾಡಿದ್ರೆ. ಇಲ್ಲ ಸರ್, ಮಾರ್ಕೆಟ್ ಹಿಂಗೇನು ಕಾನ್ಸಲ್ಟೇಷನ್ ಮಾಡಿದಾನಲ್ಲ, ಇಲ್ಲೊಂದು ಬಾಕ್ಸ್ ತರ ಆಗಿದೆ. Okay, watch it, this one box ತರ ಆಗಿದೆ. ಮಾರ್ಕೆಟ್ ಇದನ್ನ forty five thousand six hundred ನ ಬ್ರೇಕ್ ಡೌನ್ ಮಾಡಿದ್ರೆ, ಲೋವರ್ ಹೈ ಮಾಡಿದ್ರೆ easy target to forty five two hundred or forty five thousand ಅಂತ ಕಾಣ್ತಾ ಇದೆ. ಇನ್ನೊಂದು ಆಂಗಲ್ ನಲ್ಲೂ ಕರೆಕ್ಟ್ ಕಾಣ್ತಾ ಇದೆ. ಓಕೆ ಓಕೆ ಎರಡು ತರ ವಿಚಾರ ಮಾಡಿದ್ವಿ. ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ sir, in case market gap up ಆಗಿದ್ದಾನೆ, ಫೋರ್ಟಿ ಸಿಕ್ಸ್ ತೌಸಂಡ್ಗೆ ಓಪನ್ ಆಗಿದ್ದಾನೆ. ಸೊ ಆವಾಗ ಏನ್ ಮಾಡ್ಬೋದು ಸರ್ ನೀವು? ಓಕೆ, ಥಿಂಕ್ ಮಾಡಿ. ಇಲ್ಲಿ ಲೋವರ್ ಟೈಮ್ ಫ್ರೇಮ್ ಒಂದು ರೆಸಿಸ್ಟೆನ್ಸ್ ಡ್ರಾನ್ ಮಾಡ್ತೀನಿ. ಓಕೆ, ಸಿ here ಇದು ರೆಸಿಸ್ಟೆನ್ಸ್ ಅಲ್ವಾ ಹೌದಾ ಅಂತ ಚೆಕ್ ಮಾಡ್ಕೊಡಿ. ಒಂದು Trend line okay, ಒಂದು ರೆಸಿಸ್ಟೆನ್ಸ್ ಅಥವಾ ಹೈಯರ್ ಕ್ಯಾಂಡಲ್ಸ್ಗಳು ರಿಜೆಕ್ಷನ್ ಆಗಿರೋದು ಒಂದು. ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಇಲ್ಲೂ ಹೈಯೆಸ್ಟ್ ಓ ಆರ್ ರೇಟಿಂಗ್ ಆಗಿರ್ತದೆ, because forty six thousand is forty six thousand ಏನಪ್ಪಾ ಅಂದ್ರೆ ಒಂದು ಒಂದು ಆಂಗಲ್ ನಲ್ಲಿ ರೌಂಡ್ ನಂಬರ್ ಇರೋದ್ರಿಂದ ಹೈಯೆಸ್ಟ್ ಕಾಲ್ ರೇಟಿಂಗ್ ಇದ್ದೇ ಇರ್ತದೆ. ಸೊ ಈ ರಿಜೆಕ್ಷನ್ ಲೆವೆಲ್ ನೋಡಿ ಸರ್, ಬಹಳಷ್ಟು ಮಾರ್ಕೆಟ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ. So forty six thousand open ಆದ್ರೂ ಕೂಡ ಮಾರ್ಕೆಟ್ ಇದನ್ನ ಕ್ರಾಸ್ ಆಗಿ ಮೇಲ್ಗಡೆ ಹೋಗೋದು ಆಲ್ಮೋಸ್ಟ್ ನೋ ಅಂತ ಅನಿಸ್ತಾ ಇದೆ. ಸೊ ಹೋಲ್ಡೇ ಮಾಡ್ದೆ ಸರ್, ನಾವೀಗ ಫೋರ್ಟಿ ಸಿಕ್ಸ್ ತೌಸಂಡ್ ಮೇಲೆ ಹೋಲ್ಡೇ ಮಾಡ್ದ. ನಾವೇನ್ ಮಾಡೋಣ, ಹೈಯರ್ ಲೋ ಆಗ್ಲಿಕ್ಕೆ ಬಿಡೋಣ. ಒಂದು ಐವತ್ತು ಅರವತ್ತು ಪಾಯಿಂಟ್ ಮೇಲ್ಗಡೆ ನಿಂತ್ಕೋತಿದ್ದಾನೆ ಒಂದು ಹದಿನೈದು ನಿಮಿಷ ಅಂದ್ರೆ ಹೈಯರ್ ಲೋ ಮಾಡಿದ್ರೆ let's go to target for forty six three hundred ಅಂತ ಥಿಂಕ್ ಮಾಡೋಣ. This is the best way out take a trade. Okay, in case market ಇದ್ರ ಮೇಲೆ ನಿಲ್ತಿದ್ದಾನೆ. ಇಲ್ಲ ಮಾರ್ಕೆಟ್ ಏನ್ ಮಾಡ್ತಾನೆ, ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ತೋರಿಸ್ತಾನೆ ಫೋರ್ಟಿ ಸಿಕ್ಸ್ ಟೂ ಹಂಡ್ರೆಡ್ ಆಸ್ಪಾಸು, ಮತ್ತೆ ಬಂದು ಫೋರ್ಟಿ ಸಿಕ್ಸ್ ತ್ರೀ ಹಂಡ್ರೆಡ್ ನಮಗೆ ಗೊತ್ತಿರುವ ಓಲ್ಡ್ ಓಕೆ ರೆಸಿಸ್ಟೆನ್ಸ್ ಲೆವೆಲ್ ಅಲ್ಲಿ ಬಂದು ನಾವೇನ್ ನೋಡೋದು, ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ವಾಪಸ್ ಮತ್ತೆ forty six thousand number round number ಇದೆ, ಅಲ್ಲಿ ಎಕ್ಸ್ಪೈರಿ ಆಗಬಹುದು. In case market forty six three hundred breakout ಆದರೆ ಮಾರ್ಕೆಟ್ ನಲ್ಲಿ ಹೆವಿ ಶಾರ್ಟ್ ಕವರಿಂಗ್ ಬರುತ್ತೆ, market forty six eight hundred ವರೆಗೂ ರನ್ ಆಗೋ ಚಾನ್ಸಸ್ ಇದೆ. So be careful. Okay, in case market ಆದ್ರೂ ಈ ಜಾಗ ಅಂದ್ರೆ ಫೋರ್ಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಇಂದ ಹಿಡಿದು forty five thousand eight hundred almost ಇಷ್ಟರ ಒಳಗಡೆ ಟ್ರೇಡ್ ಮಾಡ್ತಿದೆ ಅಂದ್ರೆ best way to go for strangle. Strangle ಅಂದ್ರೆ ಮೇಲ್ಗಡೆ ಇದು ಕಾಲು, ಕೆಳಗಡೆ ಪುಟ್ಟು. ಓಕೆ, ಒಂದು ಎರಡ್ನೂರ್ ಎರಡ್ನೂರು ಪಾಯಿಂಟ್ ಮೇಲೆ ಕೆಳಗಡೆ ಹೋಗಿ ಸ್ಟ್ರೈಕ್ ದಿಂದ ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ ಮಾಡ್ಕೋತೀರಿ. ಇಲ್ಲ ಬೆಸ್ಟ್ is that ಏನ್ ಮಾಡ್ಬೋದು, market forty five thousand eight hundred ಅಥವಾ ಫೋರ್ಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಈ ಆಸ್ಪಾಸ್ನ ಇರ್ತಾನದಪ್ಪ ಅಂದ್ರೆ ಫೋರ್ಟಿ ಫೈವ್ ಸೆವೆನ್ ಹಂಡ್ರೆಡ್ ಅಥವಾ forty five eight hundred call put sell ಮಾಡೋದು, ಸ್ಟ್ರಾಡಲ್ ಮಾಡ್ಬೋದು. ಅದಕ್ಕೆ ಎರಡು ಕಡೆ ಹೆಚ್ಚು ಕೊಟ್ರೆ ಐರನ್ ಫ್ಲೈ ಆಗುತ್ತೆ, ಆ ರೀತಿ ಥಿಂಕ್ ಮಾಡ್ಬೋದು. ಓಕೆ, ಇಲ್ಲ sir market gap down huge ಆದ ಅಂತ ಕೊಟ್ರೆ example forty five thousand two hundred ಆಗಿದೆ. ಫೋರ್ಟಿ ಫೈವ್ ಟೂ ಹಂಡ್ರೆಡ್ ಆದ್ರೆ ಸ್ವಲ್ಪ ಝೂಮ್ ಔಟ್ ಹಾಕಿ, ಝೂಮ್ ಔಟ್ ಹಾಕಿದ್ರೆ ಏನು ಗೊತ್ತಾಗ್ತದೆ, ಇಲ್ಲೊಂದು ಸಪೋರ್ಟ್ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳಿ. Yes sir, obviously forty five ತೌಸಂಡ್ಗೆ ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಇದೆ. ಯಾಕೆ ನೋಡಿ ಸರ್, ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿದ್ದ, ಇಲ್ಲಿ ಒಂದು ಸಲ ಪಿನ್ ಕೂಡ ಮಾಡಿದಾನೆ. So forty five thousand is going to be major support. Only only gap down ಆದ ಕೂಡಲೇ ಲೋವರ್ ಆದ್ರೆ ನೀವು maximum forty five thousand target ಮಾಡಬಹುದು, ರೌಂಡ್ ನಂಬರ್ ಆಗುತ್ತೆ. ಇದನ್ನು ಬ್ರೀಚ್ ಆಗಿ ಮಾರ್ಕೆಟ್ ಮೇಲೆ ಕೆಳಗಡೆ ಹೋದ್ರೆ almost sir forty four thousand eight hundred ಬರ್ತೀರಿ, ಬಂದೆ ಮತ್ತೆ ವಾಪಸ್ ಮತ್ತೆ ಫೋರ್ಟಿ ಫೈವ್ ತೌಸಂಡ್ ಕ್ಲೋಸ್ ಆಗ್ಬೋದು, because round number closing ಅನ್ನ ಮಾರ್ಕೆಟ್ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾನೆ. ಓಕೆ, ಇದಂತೂ ಗೊತ್ತಾಯ್ತಾ? Fine, super. Okay, trend line draw ಮಾಡಿದ್ವಿ ನಾವು ನಿನ್ನೆ ಕೂಡ, ಅದನ್ನ ಆಸ್ it is ನಾವು ಹಂಗೆ ಇಟ್ಕೊಂಡಿದ್ವಿ, ಅದನ್ನ ಮತ್ತೊಮ್ಮೆ ಡ್ರಾ ಮಾಡ್ಬಿಡ್ತೀನಿ so that it will be helpful for you. So ಇದು ನೋಡಿ ಸರ್, ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ ಮೊನ್ನೆನೇ, ಇದು ಬ್ರೇಕ್ ಡೌನ್ ಆಗಿದೆ, ಬಟ್ ಯಾವುದೇ ರೀತಿ ಮೊಮೆಂಟಮ್ ಕೂಡ ಆಗ್ತಾ ಇಲ್ಲ. ಓಕೆ, ನೀವು ಅರ್ಥ ಮಾಡ್ಕೊಂಡಿದ್ರಿ ಸಪೋರ್ಟ್ ನಲ್ಲಿ ಯಾವ ರೀತಿ ಡ್ರಾ ಮಾಡಿದೀವಿ, ರೆಸಿಸ್ಟೆನ್ಸ್ ಯಾವ ಡ್ರಾ ಮಾಡಿದ್ವಿ, ಗ್ಯಾಪ್ ಅಪ್ ಆದ್ರೆ ಏನ್ ಮಾಡ್ತೀವಿ, ಗ್ಯಾಪ್ ಡೌನ್ ಆದ್ರೆ ಏನ್ ಮಾಡ್ತೀವಿ ಎಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ. ಆದ್ರೂ ಇದು ಚೇಂಜಸ್ ಇದ್ದಿರ್ತದೆ. ನಾಳೆ ಎಕ್ಸ್ಪೈರಿ ಕೂಡ ಇದ್ರಿಂದ ನಿಮ್ಗೆ ಏನ್ ಮಾಡ್ತೀನಿ, ಏನು ಇಂಪಾರ್ಟೆಂಟ್ ಡೇಟಾ ಇದ್ರೆ ಇವತ್ತು ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಕೊಡ್ಲಿಕ್ಕಾಗಲಿ because of my other programs. Okay, ನಾನು ನಿಮ್ಗೆ ನಾಳಿಂದ ಡೈಲಿ ಕಂಪ್ಲೀಟ್ ಅಪ್ಡೇಟ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ ಟೆಲಿಗ್ರಾಮ್ ನಲ್ಲಿ. Let's go to option chain.
ಆಪ್ಷನ್ ಚೈನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ? See here, major support level ಎಲ್ಲಿದೆ? ಫೋರ್ಟಿ ಫೈವ್ ಸಿಕ್ಸ್ ಹಂಡ್ರೆಡ್ ನಾವು ಡ್ರಾ ಮಾಡಿದ್ವಿ. ಓಕೆ, ಅದ್ರ ಆಸ್ಪಾಸ್ ರೌಂಡ್ ನಂಬರ್ ಅಂದ್ರೆ ಫೋರ್ಟಿ ಫೈವ್ ಫೈವ್ ಹಂಡ್ರೆಡ್ಗೆ ಪುಟ್ ರೈಟಿಂಗ್ ಎಷ್ಟು ಮಾಡಿದ್ದಾರೆ? ಇಪ್ಪತ್ತೊಂದು ಹದಿನಾರು. ಟೋಟಲ್ ಎಷ್ಟು ಇರ್ಬೋದು ಸರ್? ಒಂದು ನಲವತ್ತು ಲಕ್ಷ ಜನ ಏನ್ ಮಾಡ್ಬೋದು ಇಲ್ಲಿ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಮೇಲ್ಗಡೆ ಹೈಯೆಸ್ಟ್ ಇರೋದು forty five seven hundred, forty five eight hundred. ಇವ್ರಿಗೂ ಇವ್ರಿಗೂ ಕಂಪೇರ್ ಮಾಡಿದ್ರೆ ಇಲ್ಲೂ ನಲ್ವತ್ತು ಲಕ್ಷ ಇದ್ದಾರೆ, ಇಲ್ಲೂ ನಲ್ವತ್ತು ಲಕ್ಷ ಇದ್ದಾರೆ. ಅಂದ್ರೆ market is going to become a huge tough fight between the forty five five hundred to forty five eight hundred ಅಂತ ಗೊತ್ತಾಗ್ತದೆ. ಅಂದ್ರೆ ತ್ರೀ ಹಂಡ್ರೆಡ್ ಪಾಯಿಂಟ್ ನಲ್ಲಿ ಮಾರ್ಕೆಟ್ ಹೊಡೆದಾಡೋ ಟೈಮ್ ಬಂದಿದೆ ಅಥವಾ ಸ್ಟ್ರಾಡಲ್ ಆಗೋ ಚಾನ್ಸಸ್ ಇದೆ. Only these level forty five eight hundred ಅಥವಾ ಫೋರ್ಟಿ ಸಿಕ್ಸ್ ತೌಸಂಡ್ ಲೆವೆಲ್ ಮೇಲ್ಗಡೆ ಹೋಗ್ತಿದ್ರೆ ನಾವೇನ್ ಮಾಡ್ಬೋದು, ಒಂದು ಪೊಸಿಷನ್ಸ್ ಮಾಡ್ಕೋಬಹುದು. ಸೊ ಫೋರ್ಟಿ ಸಿಕ್ಸ್ ತೌಸಂಡ್ ಕೂಡ ನೋಡ್ಕೊಂಡ್ರೆ ಮೂವತ್ತಾರು ಅಂದ್ರೆ ಮೂವತ್ತೇಳು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಾರೆ. ಈಸಿ ಕೂಡ ಇಲ್ಲ, ಮೂವತ್ತಾರು ಲಕ್ಷ ಅಂದ್ರೆ ದಾಟ್ಲಿಕ್ಕೆ. ನಾಳೆ ನೀವು ನೋಡಿದ್ರೆ ಇದು ಮೂವತ್ತಾರಲ್ಲ ಎಪ್ಪತ್ತು ಕೂಡ ಆಗಿರ್ಬೋದು, ಎಂಬತ್ತು ಲಕ್ಷ ಕೂಡ ಆಗಿರ್ತದೆ. Because ನಾಳೆ ಎಕ್ಸ್ಪೈರಿ ಆಗಿರೋದ್ರಿಂದ ನಾಳೆ ಓ I data ಜಾಸ್ತಿ ಆಡ್ ಆಗಿರ್ತದೆ. ಓಕೆ, ಕೆಳಗಡೆ ನೋಡ್ಕೊಂಡ್ರೆ ಫೋರ್ಟಿ ಫೈವ್ ಫೈವ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಈಸಿ ಟು ಗೋ ಇದೆ. Because ನೋಡಿ ಹೈಯೆಸ್ಟ್ ಓ I rating ಇಲ್ಲಿ ಎಲ್ಲ ಬಿಟ್ಟರೆ ಡೈರೆಕ್ಟ್ ಆಗಿ ಸಿಗೋದು ಫೋರ್ಟಿ ಫೈವ್ ತೌಸಂಡ್ ಇದೆ. ಮಧ್ಯ ಮಧ್ಯದಲ್ಲಿದೆ ಹನ್ನೆರಡು ಲಕ್ಷ ಹತ್ತು ಲಕ್ಷ, but major major O I data ಇರೋದು forty five thousand level. So forty five five hundred ಅನ್ನ ಬ್ರೇಕ್ ಆಗ್ತಾ ಇದ್ದಾನೆ ಅಂದ್ರೆ ಆಸ್ ಆಫ್ ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಇಂಪಾರ್ಟೆಂಟ್ ಬ್ರೇಕ್ ಡೌನ್ ಆಗುತ್ತೆ. Easy to go for forty five thousand ಅಂತ ಥಿಂಕ್ ಮಾಡ್ಕೊಳ್ರಿ. ಸೊ ಇದು ಈಸಿ ಇದೆ ಥಿಂಕ್ ಮಾಡ್ಲಿಕ್ಕೆ. Don't you have to apply own your mind set to how to read the option chain. O I ಡೇಟಾನ ಓದೋದು ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಲಿಂಕ್ ಅಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಓದ್ಕೊಳ್ಳಿ ಯಾವ ರೀತಿ ನಾವು ಓ ಐ ಡೇಟಾನ ಓದ್ಕೋತೀವಿ ಅಂತ ಲೈವ್ ನಲ್ಲಿ ಕೂಡ. ಸೊ ಅದನ್ನು ಓದಿದ್ರೆ ನಿಮ್ಗೆ ಈಸಿ ಆಗುತ್ತೆ. ಓಕೆ, ಫಿನ್ ನಿಫ್ಟಿ ನೋಡೋಣ ಯಾವ ರೀತಿ ಆಗಿದೆ. Okay, day angle first switch ಮಾಡ್ತೀನಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಏನು ಗೊತ್ತಾಗುತ್ತೆ? See here, day angle switch ಮಾಡಿದ್ರೆ ನಮ್ಗೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಕೋತೀವಿ, ಅದು ನಮ್ಮ ಫಸ್ಟ್ ಕೆಲಸ. ಓಕೆ, ಇದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಯಾವ್ದಪ್ಪ ಸರ್? ಇದು twenty thousand six fifty level ಅಥವಾ twenty six hundred to twenty six fifty level. Okay, ಒಂದಂತೂ ಗೊತ್ತಾಯ್ತು. ಆಮೇಲೆ ಏನ್ ಮಾಡ್ತೀನಿ, ಥರ್ಟಿ ಮಿನಿಟ್ಸ್ ಬರ್ತೀನಿ. ಥರ್ಟಿ ಮಿನಿಟ್ಸ್ ಬಂದು ಏನ್ ಮಾಡ್ತೀನಿ, ಆಲ್ರೆಡಿ ನಾವು ಟ್ರೆಂಡ್ ಲೈನ್ ಮೊನ್ನೆ ಡ್ರಾ ಮಾಡಿದ್ವಿ, BANK NIFTY ಕೂಡ ಅದೇ ರೀತಿ ಮಾಡಿದ್ವಿ, ಬ್ರೇಕ್ ಡೌನ್ ಕೂಡ ಆಗಿದ್ದಾನೆ. ಬಟ್ ಬ್ರೇಕ್ ಡೌನ್ ಆದ್ರೆ ಕೂಡ ಏನಾಗಿದೆ, ಮಾರ್ಕೆಟ್ ಮೊಮೆಂಟಮ್ ಆಲ್ಮೋಸ್ಟ್ ಸ್ಲೋ ಮಾಡದ. ಸ್ಲೋ ಮಾಡೋದಂದ್ರೆ ಒಂದು ತಿಳ್ಕೊಟ್ರಿ, ಮಾರ್ಕೆಟ್ ಈ ಝೋನ್ ಇಂದ ಅರೌಂಡ್ ಅರೌಂಡ್ ಎರಡು ನೂರು point sir, twenty two thousand twenty thousand four hundred ಇಂದ ಟ್ವೆಂಟಿ ತೌಸಂಡ್ ಟೂ ಹಂಡ್ರೆಡ್, ಈ ಎರಡ್ನೂರು ಪಾಯಿಂಟ್ ಒಳಗಡೆ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾ ಇದೆ. ಈ ಎರಡ್ನೂರು ಪಾಯಿಂಟ್ ಇಂದ ಒಳಗಡೆ ಮೇಲ್ಗಡೆ ಬ್ರೇಕ್ ಆದ್ರೆ ಟ್ವೆಂಟಿ ತೌಸಂಡ್ ಫೋರ್ ಹಂಡ್ರೆಡ್ ಇಂದ ಟ್ವೆಂಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ವರೆಗೂ ಹೋಗ್ಬೋದು. ಇದ್ರ ಕೆಳಗಡೆ twenty thousand two hundred break down ಆದ್ರೆ ಟ್ವೆಂಟಿ ತೌಸಂಡ್ ವರೆಗೂ ಹೋಗ್ಬೋದು. ಈ ರೀತಿ ಥಿಂಕ್ ಮಾಡಿ, ಒಂದ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ. ಓಕೆ, ಮಾರ್ಕೆಟ್ ಇಲ್ಲ ಸರ್, ಈ ಎರಡ್ನೂರು ಪಾಯಿಂಟ್ ಒಳಗಡೆ ಏನಾದ್ರೆ ಆಲ್ಮೋಸ್ಟ್ ಇದು ಸೈಡ್ ವೇ ಮಾಡ್ತಾನೆ, ಯಾವುದೇ ರೀತಿ ಪ್ರಾಪರ್ ಸೆಟಪ್ಗಳು ಸಿಗೋದಿಲ್ಲ. So only the zone breakout are going to be a major support. Okay, major resistance ಲೆವೆಲ್ಗಳನ್ನ ಬ್ರೇಕ್ ಮಾಡಿದ್ರೆ ಈಸಿ ಟ್ರೇಡ್ ಸಿಗುತ್ತೆ. ಓಕೆ, ಮಾರ್ಕೆಟ್ ಹಂಗಿಲ್ಲ ಸರ್, ಆಬ್ವಿಯಸ್ಲಿ ಇದನ್ನ ಈ ಝೋನ್ ಒಳಗಡೆ ಇದಾನಲ್ಲ, ಹೆಂಗಿದ್ರು ಗ್ಯಾಪ್ ಅಪ್ ಮಾಡ್ದ twenty thousand six hundred open ಮಾಡಿದ್ರೆ ಆಬ್ವಿಯಸ್ಲಿ ಅರ್ಲಿಯರ್ ರಿಜೆಕ್ಷನ್ಸ್ ಲೆವೆಲ್ಗಳಿವೆ, ಇವು ವಾಪಸ್ ರೀಪ್ಲೇ ಆಗ್ತದೆ ಮತ್ತು ಮಾರ್ಕೆಟ್ ಕೆಳಗಡೆ ಬರ್ಬೋದು ಒಂದ್ ಆಂಗಲ್ ಅಲ್ಲಿ. ಇಲ್ಲ ಏನಾಗ್ಬೋದು, ಮಾರ್ಕೆಟ್ ನಮಗೆ ಇದನ್ನ ಮೇಲ್ಗಡೆ ಟ್ವೆಂಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಹೋಲ್ಡ್ ಮಾಡ್ತಾನೆ ಅಂದ್ರೆ ಮೇಲ್ಗಡೆ ಹೋಗುವ ಸೂಚನೆ ಆಲ್ಮೋಸ್ಟ್ ಡಿಮ್ ಅಂತ ಕಾಣಿಸ್ತದೆ. Because these are the highest rejection levels are making lot of a problems. Okay, ಇವ್ರನ್ನ ಮೇಲ್ಗಡೆ ಹೋಗ್ಲಿಕ್ಕೆ ಬಹಳ ಪ್ರಾಬ್ಲಮ್ ಮಾಡ್ತಾರಂತ ಅನಿಸ್ತದ. ಸೊ ಸೊ ಇಲ್ಲಿ ಬೈ ಮಾಡೋದಂತೂ ಯಾವುದೇ ಅಷ್ಟು ಇಂಡಿಕೇಶನ್ ಸಿಗ್ತಾ ಇಲ್ಲ. ಮಾಡಿದ್ರು ಕೂಡ ಕ್ವಾಂಟಿಟಿ ಸೈಜ್ ನ ಇಲ್ಲಿ ಕಮ್ಮಿ ಮಾಡಿ. ಬಟ್ ಇದೇ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಈ ಕಡೆ ಟ್ವೆಂಟಿ ತೌಸಂಡ್ ಟೂ ಹಂಡ್ರೆಡ್ ಕೆಳಗಡೆ in case market four hundred ಏನು ಕ್ಲೋಸ್ ಆಗಿದ್ದಾನೆ, ಗ್ಯಾಪ್ ಡೌನ್ ಆಗಲಿ ಟ್ವೆಂಟಿ ತೌಸಂಡ್ ಟೂ ಹಂಡ್ರೆಡ್ ಆಸ್ಪಾಸು, ಕೆ ಲೋವರ್ ಹೈ ಮಾಡ್ದ, so easy go to twenty thousand ಅಂತ ಇದೆ. Because major support ಕಾಯ್ತಿರೋದು ಟ್ವೆಂಟಿ ತೌಸಂಡ್ ಲೆವೆಲ್ಗೆ. ಫೈನ್, ಈ ರೀತಿ ಥಿಂಕ್ ಮಾಡಿ. ಓಕೆ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಇದರೊಳಗೆ ಮತ್ತೆ ಆಪ್ಷನ್ ಚೈನ್ ಡೇಟಾ ನೋಡಿ ಯಾವುದೇ ಉಪಯೋಗ ಇಲ್ಲ, because ಇದು ಇವತ್ತು ಇದ್ರದ್ದು ಎಕ್ಸ್ಪೈರಿ ಆಗಿದೆ. ಓಕೆ, ನಾವೇನೇನು ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನಾವು ಇಂಟ್ರಾಡೇ ಒಳಗಡೆ ಯಾವ ಪೊಸಿಷನ್ಸ್ ಮಾಡ್ಕೋತೀವಿ ಅಂತ ತಿಳ್ಕೊಂಡಿದ್ವಿ. ಅದಕ್ಕಿಂತ ಮುಂಚೆ ಇನ್ನೊಂದು ಏನಪ್ಪಾ ಹೇಳ್ತೀನಿ ಅಂದ್ರೆ, ನಿಮ್ಗೆ ಯಾರಾದ್ರೂ ನಿಮ್ಗೆ ಟೈಮಿಂಗ್ ಪ್ರಾಬ್ಲಮ್ ಆಗ್ತದೆ, ಟೈಮ್ ಫ್ರೇಮ್ಸ್ ಯಾವ ರೀತಿ ಅನಾಲಿಸಿಸ್ ಮಾಡೋದು ಪ್ರಾಬ್ಲಮ್ ಅನ್ಸಿದ್ರೆ ಒಂದು ಈಸಿ ವೇ ಇದೆ ಹೇಳ್ತೀನಿ ಸರ್. ಯಾವಾಗಲೂ ನಿಮ್ಗೆ ನಾನು ತೋರಿಸ್ತಿರುವಾಗ ಚಾರ್ಟ್ನ ಥರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ಅಲ್ಲಿ ತೋರಿಸ್ತೀನಿ. ಇಲ್ಲಿ ಹಾಕಿರ್ತೀನಿ ನೋಡ್ರಿ, thirty minutes one hour. So ನಾನು ನಿಮಗೂ ಕೂಡ ಏನ್ ಹೇಳ್ತೀನಿ ಅಂದ್ರೆ ಥರ್ಟಿ ಮಿನಿಟ್ಸ್ ಒನ್ ಅವರ್ ಯಾಕೆ ನೋಡಬೇಕಂದ್ರೆ big players always make big quantity size entries in higher time frame. Okay, ಅವರ ನಡೆಗಳನ್ನ ತಿಳ್ಕೊಳ್ಳಿಕ್ಕೆ ನಿಮ್ಗೆ ಹೈಯರ್ ಟೈಮ್ ಫ್ರೇಮ್ ಬರಬೇಕಾಗ್ತದೆ. ಸೊ ಎಂಟ್ರಿ ತಗೊಳಕ್ಕೆ ನೀವು ಮತ್ತೆ ಐದು ನಿಮಿಷದಲ್ಲಿ ಬಂದು ಎಂಟ್ರಿ ತಗೊಳಿಕ್ ಅಡ್ಡಿ ಇಲ್ಲ. ಸೊ ಈ ರೀತಿ ಥಿಂಕ್ ಮಾಡಿದ್ರೆ ಜಾಸ್ತಿ ನೀವು ದುಡ್ಡು ಮಾಡ್ಕೋತೀರಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಶುಕ್ರವಾರ ದಿನ ನಾವು ಏನ್ ಮಾಡ್ತೀವಿ, ಲೈವ್ ಟ್ರೇಡಿಂಗ್ ಮಾಡ್ತಾ ಇದೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಡಿಮ್ಯಾಟ್ ಅಕೌಂಟ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಓಪನ್ ಮಾಡಿ. ಅದರಿಂದ ಬರೋ ಬ್ರೋಕರೇಜ್ನ ನಮಗೋಸ್ಕರ ಅಲ್ಲ, ಅದನ್ನ ನಾವು ಯಾವ್ದು ಡೊನೇಷನ್ಗೋಸ್ಕರ ಯೂಸ್ ಮಾಡ್ಕೋತಿದೀವಿ, ಯಾವುದೇ ಸ್ವಾರ್ಥ ಇಲ್ಲ. In case if you wish to you can open, otherwise ಯಾವುದೇ ರೀತಿ ಫೋರ್ಸ್ ಕೂಡ ಮಾಡೋದಿಲ್ಲ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.